ರಥಯಾತ್ರೆಯನ್ನು ಚಾಮರಾಜನಗರದಲ್ಲಿ ಪ್ರಾರಂಭ ಮಾಡಿ ಬೀದರ್ವರೆಗೂ ಹೋಗಿ ಇನ್ನೇನು ಕೋಲಾರ ತಲುಪಿ ಬರಬೇಕಿತ್ತು. ಅಷ್ಟೊತ್ತಿಗೆ ಮತ್ತೆ ನೇಮಕಾತಿ ಪ್ರಕ್ರಿಯೆಗಳು ಪ್ರಾರಂಭ ಆಗಿದ್ದರಿಂದ ಇದು ಒಳ್ಳೆ ಮಾತಿಗೆ ಬಗ್ಗುವ ಸರ್ಕಾರ ಅಲ್ಲ, ಇದೊಂದು ಅನಾಗರಿಕ ಸರ್ಕಾರ. ಈ ಅನಾಗರಿಕ ಸರ್ಕಾರಕ್ಕೆ ನಾವು ಅನಾಗರಿಕ ಮಾದರಿಯಲ್ಲೇ ಉತ್ತರ ಕೊಡಬೇಕಾಗತ್ತೆ. ನಾಗರಿಕರು ಆಗಿದ್ದಿದ್ರೆ, ಜ್ಞಾನ ಇದ್ದಿದ್ರೆ ಅವ್ರಿಗೆ ಒಳ್ಳೆ ಮಾತನ್ನು ಅರ್ಥ ಮಾಡ್ಕೊತಿದ್ರು. ಇದು ಸುಳ್ಳುಕೋರ ಸರ್ಕಾರ, ನಂಬಿಕೆ ದ್ರೋಹಿ ಸರ್ಕಾರ ಅಂತ ನಾವು ನಿರ್ಧಾರ ಮಾಡಿದ್ವಿ. ಅದರಂತೆ ಮೈಸೂರಿನ ಚಾಮುಂಡಿ ಬೆಟ್ಟದಿಂದ ಪಾದಯಾತ್ರೆಯನ್ನು ಪ್ರಾರಂಭ ಮಾಡಬೇಕು, ಕ್ರಾಂತಿಕಾರಿಯಾದಂಥ ಅರೆಬೆತ್ತಲೆ ಪಾದಯಾತ್ರೆ ಮಾಡಬೇಕು. ಮತ್ತೆ ನಾನು ಆಗಲೇ ಹೇಳಿದಂಗೆ ಅನಾಗರಿಕ ಸರ್ಕಾರಕ್ಕೆ ಅನಾಗರಿಕ ಮಾದರಿಯ ಉತ್ತರ ಅಂತಂದ್ರೆ ನಾವಿಲ್ಲಿ ಪೊರಕೆ ಜಾಥಾಗಳನ್ನ, ಅರೆಬೆತ್ತಲೆ ಮೆರವಣಿಗೆಯನ್ನ, ಮೈ ಮೇಲೆ ಮಲ ಸುರ್ಕೊಳ್ಳುವಂಥ ಕೆಲಸವನ್ನ ಎಷ್ಟು ವಿಧವಾಗಿ ಈ ಸರ್ಕಾರ ಅನಾಗರಿಕವಾಗಿದೆ ಅಂತ ತೋರಿಸೋದಕ್ಕೆ ಸಾಧ್ಯ ಇದೆಯೋ ಅಷ್ಟೂ ಪ್ರಕಾರವಾಗಿ ಈ ಅನಾಗರಿಕ ವರ್ತನೆಯನ್ನ ಈ ಸರ್ಕಾರಕ್ಕೆ ತೋರಿಸ್ಬೇಕು ಅಂತ ನಾವು ಪ್ರಯತ್ನ ಪಟ್ಟು ಹೊರಟಿದ್ದು. ನಾವು ಒಂದು ಸ್ಪಷ್ಟಪಡಿಸ್ತೀವಿ, ನಮ್ಮ ಹಸಿವು, ನಮ್ಮ ಸಂಕಟ, ನಮ್ಮ ನೋವು ಏನು ಅಂತ ಹೇಳ್ಕೊಂಡು ಹೋಗ್ತಾ ಇದ್ದೀವಿ ಹೊರತು ಇಲ್ಲಿ ಯಾವ ಜಾತಿ ಸಮುದಾಯಗಳನ್ನ ಅವಮಾನ ಮಾಡಿಸುವಂಥದ್ದು, ಪ್ರಶ್ನೆ ಮಾಡುವಂಥದ್ದೇ ಇಲ್ಲವೇ ಇಲ್ಲ. ನಾವು ಎಚ್ ಸಿ ಮಹದೇವಪ್ಪನ ಒಬ್ಬ ಸಚಿವ ಅಂತ ಪ್ರಶ್ನೆ ಮಾಡ್ತಾ ಇದ್ದೀವಿ, ಆರ್ ಬಿ ತಿಮ್ಮಾಪುರ ಅವ್ರನ್ನ ಒಬ್ಬ ಸಚಿವ ಅಂತ ಪ್ರಶ್ನೆ ಮಾಡ್ತಾ ಇದ್ದೀವಿ, ಪರಮೇಶ್ವರ್ ಅವ್ರನ್ನ ಒಬ್ಬ ಸಚಿವ ಅಂತ ಪ್ರಶ್ನೆ ಮಾಡ್ತಾ ಇದ್ದೀವಿ, ಹಾಗೆ ಕೆ ಎಚ್ ಮುನಿಯಪ್ಪನನ್ನು ಕೂಡ ಒಬ್ಬ ಸಚಿವ ಅಂತ ಪ್ರಶ್ನೆ ಮಾಡ್ತಾ ಇದ್ದೀವಿ ಹೊರತು ಅವ್ರು ಯಾವ ಜಾತಿ ಸಮುದಾಯಕ್ಕೂ ಸಂಬಂಧಪಟ್ಟವರಲ್ಲ. ಅವರೆಲ್ಲರೂ ಕೂಡ ಕಾಂಗ್ರೆಸ್ನಲ್ಲಿ ನಮ್ಮ ಸಮುದಾಯಗಳ ಹೆಸರನ್ನ ಹೇಳ್ಕೊಂಡು ಕಾಂಗ್ರೆಸ್ನ ಗುಲಾಮಗಿರಿ ಮಾಡ್ತಾ ಇರೋ ಸಚಿವರು ಅಂತಾನೆ ಹೇಳಿದ್ವಿ. ಇಲ್ಲಿ ಯಾವ ಜಾತಿಯನ್ನು ಅವಮಾನಿಸೋದಲ್ಲ. ಆದರೆ ಕೆಲವು ಪುಂಡ್ರು, ಕುಡುಕರು ಕುಡ್ಕೊಂಡು ಬಂದು ಗಲಾಟೆ ಮಾಡಿದ್ದಾರೆ ಚಾಮುಂಡಿ ಬೆಟ್ಟದಲ್ಲಿ. ಕೇವಲ ನಾಲ್ಕೈದು ಜನ ಕುಡ್ಕೊಂಡು ಬಂದು ಗಲಾಟೆ ಮಾಡಿ ನೀವು ವಲಯ ಸಮುದಾಯನ ಅವಮಾನಿಸ್ತಾ ಇದ್ದೀರಿ ಅಂತ. ಎಚ್ ಸಿ ಮಹದೇವಪ್ಪರನ್ನ ಪ್ರಶ್ನೆ ಮಾಡಿದ್ರೆ ವಲಯ ಸಮುದಾಯನ ಪ್ರಶ್ನೆ ಮಾಡ್ದಂಗೆ ಆಗೋದಿಲ್ಲ, ಅವರು ಸರ್ಕಾರದ ಪ್ರತಿನಿಧಿ. ಹಾಗೆ ಕೆ ಎಚ್ ಮುನಿಯಪ್ಪನ ಪ್ರಶ್ನೆ ಮಾಡಿದ್ರೆ ಮಾದಿಗ ಸಮಾಜನ ಪ್ರಶ್ನೆ ಮಾಡ್ದಂಗೆಲ್ಲ, ಅವಮಾನ ಮಾಡ್ದಂಗೆಲ್ಲ. ಆತ ಆ ಪಕ್ಷದ ಗುಲಾಮಗಿರಿ ಮಾಡ್ತಾರಂತ ವ್ಯಕ್ತಿ. ನಮ್ಮ ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿಯೋದ್ರಲ್ಲಿ, ಕಾಂಗ್ರೆಸ್ಸಿನ ಗುಲಾಮಗಿರಿ ಬಿಡೋದ್ರಲ್ಲಿ ನೀವು ಇಲ್ಲಿವರೆಗೂ ಕೂಡ ಸಾಧ್ಯ ಆಗಲಿಲ್ಲ. ಆ ನಿಮ್ಮ ಭ್ರಷ್ಟಾಚಾರಕ್ಕೆ ಈಡಾಗಿದ್ದೀರಿ ನೀವು. ಈ ಸಮುದಾಯಗಳಿಗೆ, ಅಸ್ಪೃಶ್ಯ ಸಮುದಾಯಗಳಿಗೆ, ವಲಯ, ಮಾದಿಗ, ಏನು ಎಷ್ಟು 101 ಜಾತಿಗಳಿವೆ, ಈ ಎಲ್ಲ ಜಾತಿಗಳಿಗೂ ಅನ್ಯಾಯ ಮಾಡ್ತಾ ಇದ್ದೀರಿ ನೀವು, ಭ್ರಷ್ಟಾಚಾರ ಮಾಡ್ತಾ ಇದ್ದೀರಿ ನೀವು, ಪ್ರಮೋಷನ್ಗಳಲ್ಲಿ ದುಡ್ಡು ವಸೂಲಿ ಮಾಡ್ತಾ ಇದ್ದೀರಿ ಅಂತ ಆರೋಪ ಇಟ್ಕೊಂಡು ನಾವು ಹೊರಟ್ರೆ ನಮ್ಮೇಲೆ ದಾಳಿ ಮಾಡಕ್ಕೆ ಬಂದಿದ್ದಾರೆ. ಅಲ್ಲಿ ಪಾಪ ಅಸಹಾಯಕ ಪೊಲೀಸ್ನವರು ಎಚ್ ಸಿ ಮಹದೇವಪ್ಪನವರ ಕುತಂತ್ರಕ್ಕೆ ಮಣಿದು ನಮ್ಮನ್ನು 2 ದಿವಸ ಅರೆಸ್ಟ್ ಮಾಡಿದ್ರು. ಕೊನೆಗೆ ನಮ್ಮನ್ನ ಬಿಡುಗಡೆ ಮಾಡಿದ್ರು. ನಾವು ಇಲ್ಲಿಗೆ ಈಗ ಬಂದಿದ್ದೀವಿ. ಈಗ ಇಲ್ಲಿಂದ ತಮ್ಮೆಲ್ಲರ ಮೂಲಕ ನಾವು ಸಮಾಜಕ್ಕೂ ಸರ್ಕಾರಕ್ಕೂ ಹೇಳೋದೇನು ಅಂತಂದ್ರೆ, ಇದು ಯಾರ ವಿರುದ್ಧ ಅಲ್ಲ, ಬದಲಾಗಿ ನಮ್ಮ ಹಸಿವಿನ ಪರ, ನಮ್ಮ ಸಂಕಟದ ಪರ. ಈ ನಮ್ಮ ಅಸ್ಪೃಶ್ಯ ಸಮುದಾಯಗಳು, ಮಾದಿಗ ಸಮುದಾಯ ಏನಾಗಿದೆ, ಯಾವ ದುಡ್ಡನ್ನು ಕೊಟ್ಟು ಪ್ರಮೋಷನ್ ತಗೊಳ್ಳುವಂಥ ಸ್ಥಿತಿಲಿ ಇಲ್ಲ. ಹಾಗಾಗಿ ನಮ್ಗೆ ಅನ್ಯಾಯ ಮಾಡ್ತಾ ಇರೋಂಥ ಈ ಸಂದರ್ಭದಲ್ಲಿ ನಾವು ಮತ್ತಷ್ಟು ಉಗ್ರವಾಗಿ, ಅರೆಬೆತ್ತಲೆಯಾಗಿ, ಮತ್ತು ಇನ್ನು ಮುಂದಿನ ದಾರಿನಲ್ಲಿ ಯಾವ್ಯಾವ ರೀತಿಯಾದಂತಹ ಒಂದು ಹೋರಾಟಗಳನ್ನ ನಂಬ್ಕೋತೀವೋ, ಪಂಜಿನ ಮೆರವಣಿಗೆ, ಪೊರಕೆ ಜಾಥಾ, ಅಥವಾ ಇನ್ನೇನಾಗುತ್ತೋ ಗೊತ್ತಿಲ್ಲ, ಆ ರೀತಿಯಾದಂಥ ಉಗ್ರವಾದ ಕ್ರಮಗಳನ್ನ. ಆದರೆ ಯಾವುದೇ ಸಾರ್ವಜನಿಕರ ಆಸ್ತಿ ಪಾಸ್ತಿಗೆ ನಷ್ಟ ಮಾಡುವಂಥದ್ದು, ಯಾವುದೇ ಸಾರ್ವಜನಿಕರ ಮಾನ ಪ್ರಾಣಗಳಿಗೆ ತೊಂದರೆ ಮಾಡುವಂಥದ್ದು ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಲಕ್ಷಾಂತರ ಜನ ನಮ್ಮ ಒಳ ಮೀಸಲಾತಿ ಹೋರಾಟದ ಮನಸ್ಸುಗಳು ಎಲ್ಲ ಒಟ್ಟಿಗೆ ಸೇರಿ ಕೊನೆಯ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಸರ್ಕಾರ ಆಗ್ಲಾದ್ರೂ ಬಡ್ತಿಯನ್ನು ನಿಲ್ಲಿಸಿ ಹೊಸ ನೇಮಕಾತಿಗಳನ್ನ ಪ್ರಾರಂಭ ಮಾಡಬೇಕು. ಇಲ್ಲದೆ ಹೋದ್ರೆ ಮುಂದಿನ ZPTP ಚುನಾವಣೆಗಳಲ್ಲಿ ಈ ಕಾಂಗ್ರೆಸ್ನ ಅಭ್ಯರ್ಥಿಗಳನ್ನ ಯಾರಾದರೂ ವೋಟ್ಗಳನ್ನ ಕೇಳ್ಕೊಂಡು ನಮ್ಮ ಕಾಲೋನಿಗಳಿಗೆ ಬಂದ್ರೆ ಒಳಗಡೆ ಪ್ರವೇಶ ಕೊಡೋದಿಲ್ಲ. ಮತ್ತೆ ಮುಂದಿನ ಯಾವುದೇ ಚುನಾವಣೆಯಲ್ಲಿ ನಿಮ್ಮ ಪಕ್ಷದ ಸರ್ಕಾರವನ್ನ ಕೆಡುವಂತ ಕೆಲಸವನ್ನ, ನಿಮ್ಮ ಪಕ್ಷಕ್ಕೆ ಸಮಾಧಿಯನ್ನು ತೋಡುವಂತ ಕೆಲಸವನ್ನ ನಾವು ಮಾಡ್ತೀವಿ ಅನ್ನೋ ಎಚ್ಚರಿಕೆಯನ್ನ ಜೂನ್ 9ನೇ ತಾರೀಕು ಬೆಂಗಳೂರಲ್ಲಿ ನಾವು ಕೊಡ್ತಾ ಇದ್ದೀವಿ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ರಾಜ್ಯದ ಎಲ್ಲ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಜನರು ಬರಬೇಕು ಅಂತ ನಿಮ್ಮೆಲ್ಲರೂ ಮಾಧ್ಯಮದ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ.
ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ ಮಾದಿಗ! ಜೈ ಮಾದಿಗ! ಜೈ ಮಾದಿಗ! ಜೈ ಮಾದಿಗ! ಒಳ ಮೀಸಲಾತಿ ಜಾರಿ ಆಗಲೇಬೇಕು! ಬಡ್ತಿ ಈ ಕೂಡಲೇ ನಿಲ್ಲಲೇಬೇಕು! ಬಡ್ತಿ ಈ ಕೂಡಲೇ ನಿಲ್ಲಲೇಬೇಕು! ಒಳ ಮೀಸಲಾತಿ ಜಾರಿ ಆಗಲೇಬೇಕು!
ಜೈ ಭೀಮ್! ಜೈ ಭೀಮ್! ಜೈ ಭೀಮ್!
ಜೈ ಭೀಮ್! ಜೈ ಭೀಮ್!